ಪೈಂಟ್ ಹೊಡೆದಾಗಿತ್ತಲ್ಲ, ಬನ್ನಿ ಇವತ್ತು ಕುರಿ ಕಟ್ಟಾಕ್ಬೇಕು ಮತ್ತು ಮ್ಯಾಟ್ ತಿರ್ಗಾ ಫಿಕ್ಸ್ ಮಾಡ್ಬೇಕು. ಇರ್ಲ ಗೈಸ್, ಗಂಟೆಗೆ ಒಂದು ಹೆಣ್ಣು ಹುಡುಕಿ ದೊಡ್ಡವನಾಗವನೆ. ಆರ್ ಎಕ್ಸ್ ಗಾಡಿ ಕೊಟ್ಬಿಟ್ಟೆ, ತುಂಬ ಬೇ ಮೆಡಿಸನ್ ಜೋಳ ಹಾಕ್ತಾಯಿದ್ವಿ ಮಿಷಿನಲ್ಲಿ. ಪೂಜೆ ಮಾಡಕ್ಕೆ ಬಂದಿದ್ದೀವಿ ಬೆಳಗ್ಗೆ. Hi guys, welcome back to back to my YouTube channel. ಇವತ್ತೇನಪ್ಪ ಲಾಗು ಅಂದರೆ, ಇನ್ನೆಲ್ಲಾಗಲ್ಲ ಹೇಳಿದ್ದೆ ನಾನು ಕುರಿ ಶೆಡ್ ಮಾಡಿಸಿದ್ದೀನಿ, ಕುರಿದು ಅಟ್ಟನೆಲ್ಲ ಮಾಡಿಸಿದ್ದೀನಿ ಅಂತ. ನೋಡ್ಬೋದು, ಮಾಡಿಸಿದ್ದೀನಿ. ಕುರುಗಳು ನೋಡಿ ಅಲ್ಲಿ ತರಿಸಿದ್ದೀನಿ. ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟ್ ಲಾಗಲ್ಲಿ ಹೇಳ್ತೀನಿ. ಎಷ್ಟು ಖರ್ಚಾಯಿತು, ಅಟ್ನೆಗೆ ಎಷ್ಟು ಖರ್ಚಾಯಿತು, ಕುರಿಗೆ ಎಷ್ಟು ಖರ್ಚಾಯಿತು ಅಂತ ಹೇಳ್ತೀನಿ. ಈಗ ಏನಪ್ಪ ಕೆಲಸ ಅಂದರೆ ಪೈಂಟ್ ಹೊಡಿಬೇಕು. ನೋಡ್ಬೋದು, ಸ್ಟಾರ್ಟ್ ಮಾಡಿದ್ದೀನಿ ಸ್ವಲ್ಪ ಹೊತ್ತು ನೋಡಿ. ಮ್ಯಾಟು ಇದು ಎರಡಕ್ಕೆ ಎರಡು ಅಡಿ ಹೇಳ್ತೀನಿ ಅದ್ರ ಬಗ್ಗೆ ಎಲ್ಲ, ಎಷ್ಟು ಎಷ್ಟು ಬೀಳ್ತು ಮ್ಯಾಟ್ಗೆಲ್ಲ. ಪೈಂಟ್ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಬನ್ನಿ ಹೊಡೆದು ಮುಗಿಸೋಣ. ಗೈಸ್ ನೋಡ್ಬೋದು, ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡಿದ್ದೀನಿ ಆಗಲೇ, ಈಗ ಹೊಡಿತಾ ಇದ್ದೀನಿ ಒಂದು ಸ್ವಲ್ಪ. ನೋಡ್ಬೋದು, ಇಷ್ಟೆಲ್ಲ ಆಗೈತೆ, ಇನ್ನೂ ಬೇಜಾನೈತೆ, ಹೊಡಿಬೇಕು. ಆಮೇಲೆ ಸಿಗ್ತೀನಿ ಗೈಸ್ ಹೊಡೆದಾದ್ಮೇಲೆ, ಯಾಕಂದರೆ ಸುಮ್ಮನೆ ಒಬ್ಬನೇ ಇದ್ದೀನಿ, ನಮ್ಮ ಅಮ್ಮನೂ ಇಲ್ಲ, ನಮ್ಮ ಚನ್ನಪಟ್ಟಣಕ್ಕೆ ಹೋಗೋರೆ. ಇಲ್ಲಾಂದ್ರೆ ಅವ್ರು ಸ್ವಲ್ಪ ಸಪೋರ್ಟ್ ಮಾಡಿರೋ ವೀಡಿಯೋ ಮಾಡೋಕ್ಕಿಲ್ಲ, ಇಲ್ಲ ಹೊಡಿತಾ ತೋರಿಸ್ಬೋದಿತ್ತು. ಆಮೇಲೆ ಸಿಗ್ತೀನಿ ಹೊಡೆದಾದ್ಮೇಲೆ ಗೈಸ್. ಗೈಸ್ ಬೆಳಗ್ಗೆಯಿಂದ ಸರಿ ವೀಡಿಯೋ ಬೇರೆ ಮಾಡಿಲ್ಲ, ಪೈಂಟ್ ಹೊಡಿದೇ ಆಗೋಯ್ತು. ಈಗ ಬಂದು ಮನೆಗೆ ಫ್ರೆಶಪ್ ಆಗಿ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ದನಿ ಮಾತ್ರಕ್ಕೆ ಹೋಗೋಣ. ಹಾಲು ಕರಿಗೆ ಬೇರೆ ಟೈಮ್ ಆಗ್ಬಿಟ್ಟೈತೆ. ನಮ್ಮ ಅಪ್ಪ ಮತ್ತು ನಮ್ಮಮ್ಮ ಹೋಗೋರೆ, ಬನ್ನಿ ಹೋಗೋಣ. ಗೈಸ್ ರೋಸಿ ವಾಕಿಂಗ್ ಇಟ್ಕೊ ಬಂದಿದ್ದೀನಿ. ರೋಸಿ ರೋಸಿ ಇಲ್ಲಿ ಬಾ. ಗೈಸ್ ಬಾ ಹೋಗೋಣ ಮನೆಗೆ, ಹತ್ತು ಗಾಡಿ ಹತ್ತು. Guys welcome back to my channel. ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಲಾಗ್, ಇವತ್ತು ತಿರ್ಗಾ ಕಂಟಿನ್ಯೂ ಮಾಡ್ತಿದ್ದೀನಿ ಇವತ್ತುವೆ. ನೋಡ್ಬೋದು, ಮೆಡಿಸನ್ ಜೋಳ ಹಾಕ್ತಾಯಿದ್ದೀವಿ ಮಿಷಿನಲ್ಲಿ. ಮತ್ತು ಕಂಫರ್ಟ್ ಮಿಕ್ಸ್ ಮಾಡ್ತಾಯಿದ್ದೀವಿ, ಯಾಕಂದರೆ ಹಳುಮಗಳು ಮೇದ್ ಬಿಡ್ತಾವಲ್ಲ, ಅದಕ್ಕೆ ಕಂಫರ್ಟ್ ಮಿಕ್ಸ್ ಮಾಡ್ತಾಯಿದ್ದೀವಿ. ಒಂದೆರಡು ಪ್ಯಾಕೆಟು, ಸ್ಮೆಲ್ಗೆ ಬರಲ್ಲ ಅಂತ ಅಷ್ಟೇ. ಬನ್ನಿ ತೋರಿಸ್ತೀನಿ ಮಿಷಿನಲ್ಲಿ ಹೆಂಗೆ ಹಾಕ್ಬೋದು ಅಂತ. ಈಗೆಲ್ಲ ಟೆಕ್ನಾಲಜಿ ಬಂದ್ಬಿಡುತ್ತೆ ನೋಡಿ. ಮಿಷಿನಲ್ಲಿ ಹಾಕೋದು, ಆ ಕಡೆ ಸೈಡ್ ಒಂದು ಬಾಕ್ಸ್ಗೆ ಹಾಕ್ಬಿಟ್ಬಿಟ್ರೆ ಮಿಷಿನಲ್ಲಿ ಹಾಕೋ ಹೋಗೋದು. ತೋರಿಸ್ತೀನಿ ಬನ್ನಿ ಗೈಸ್. ಮಿಕ್ಸ್ ಮಾಡಪ್ಪ, ನಾವು ಅಪ್ಪವ್ರು ಮಿಕ್ಸ್ ಮಾಡ್ತವ್ರೆ. ನಿಧಾನ. ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ನೋಡೋಣ ಬನ್ನಿ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ನೋಡಿ, ನಾವು ಅಪ್ಪರ್ ತಳ್ಕೊ ಬತ್ತವ್ರೆ. ಹಿಂಗೆ ತಳ್ಕೊ ಬಂದರೆ ಕಾಳು ಬೀಳುತ್ತಂತೆ, ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಹಾಕ್ತಾ ಇದೀವಿ, ಬೀಳ್ತೈತೆ ಒಂದೊಂದು ಕಾಳು, ಒಂದೊಂದು ಬೀಳ್ತೈತೆ, ಒಂದ್ ಸ್ವಲ್ಪ ಬೀಳ್ತಾ ಇಲ್ಲ, ಒಂದೊಂದು ಎರಡೆರಡು ಕಾಳು ಬೀಳುತ್ತೆ. ನೋಡ್ಬೋದು.
ಆಮೇಲೆ ನೆನ್ನೆ ಪೈಂಟ್ ಹೊಡೆದಾಗಿತ್ತಲ್ಲ, ಬನ್ನಿ ಇವತ್ತು ಕುರಿ ಕಟ್ಟಾಕಬೇಕು ಮತ್ತು ಮ್ಯಾಟ್ ತಿರ್ಗಾ ಫಿಕ್ಸ್ ಮಾಡಬೇಕು. ಎಲ್ಲ ತೋರಿಸ್ತೀನಿ ಗೈಸ್ ಇವತ್ತು ಈ ಲಾಗಲ್ಲಿ. ಈಗ ಬನ್ನಿ ಹೋಗಿ ನಾಷ್ಟ ಮಾಡ್ಕೊ ಬರೋಣ. ಅಪ್ಪವ್ರು ಹಾಕ್ತಾ ಇರ್ತಾರೆ ಅಲ್ಲಿಗಂಟ. ನನಗೇನೋ ಇದಕ್ಕಿಂತ ಕೈಯಲ್ಲಿ ಹಾಕಿದ್ರೆ ಬೆಟ್ರು ಅನ್ಕೋತೀನಿ, ಯಾಕಂದ್ರೆ ಒಂದೊಂದು ಬೀಳ್ತೈತೆ, ಒಂದೊಂದು ಬೀಳ್ತಿಲ್ಲ ಕಾಳು. ಆಮೇಲೆ ಒಂದೊಂದು ಎರಡೆರಡು ಕಾಳು ಬೀಳ್ತೈತೆ. ನನಗೇನೋ ಅದೇ ಬೆಟ್ರು ಅನ್ಕೋತೀನಿ ಕೈಯಲ್ಲಿ ಹಾಕೋದು. ಏನು ಮಾಡೋಣ, ಆಳುಗಳು ಬರಲ್ಲ, ಮಾಡಲೇಬೇಕು, ತಗೊಬರ್ಬೇಕು, ಮಾಡಿಸ್ಬೇಕು. ಈಗೆಲ್ಲ ಟೆಕ್ನಾಲಜಿ ಬಂದೈತೆ. ನನಗೇನೋ ಆಳುಗಳು ಬರಲಿಲ್ಲ ಅಂದ್ರೆ ಇದನ್ನೇ ತಂದು ಮಾಡ್ಬೇಕು, ಇನ್ನೇನು ಮಾಡೋಕ್ಕಾಯ್ತದೆ. ಎಷ್ಟು ನಾಷ್ಟ ಮಾಡ್ಕೊ ಬಂದೆ. ನಾಷ್ಟ ಮಾಡ್ಕೊ ಬಂದು ನನಗೆ ಮೇವು ಹಾಕಿದ್ದೀನಿ, ನೋಡ್ಬೋದು. ನನಗೆ ಮೇವು ಹಾಕಿದ್ದೀನಿ. ಬನ್ನಿ ಹೋಗೋಣ ನಮ್ಮ ಅಪ್ಪನ ಹತ್ರ. ಅಪ್ಪ ಎಷ್ಟು ಹಾಕೋರು ನೋಡೋಣ ಜೋಳನ. ನೋಡ್ಬೋದು, ಅದೆಲ್ಲ ಮುಗಿಸೋರು ಆ ಪಾತಿನ ಈ ಪಾತಿಗೆ ಮಾಡ್ತವ್ರೆ. ಬನ್ನಿ ಈಗ ನಾವೊಂದು ಸ್ವಲ್ಪ ಮಾಡ್ಕೊಳ್ಳೋಣ, ಹೆಲ್ಪ್ ಮಾಡೋಣ ಸ್ವಲ್ಪ. ಈಗ ಮ್ಯಾಟ್ ಫಿಕ್ಸ್ ಮಾಡೋಕೆ ಬಂದಿದ್ದೀವಿ. ನೋಡ್ಬೋದು, ನಮ್ಮ ಅಮ್ಮನ ಬಂದವ್ರು ಸಪೋರ್ಟ್ ಮಾಡೋಕ್ಕೆ. ಅಪ್ಪ ಕ್ಲೀನ್ ಮಾಡ್ತವ್ರೆ, ಪೈಂಟ್ ಎಲ್ಲ ಹೊಡೆದಿದ್ವಲ್ಲ, ಗಲೀಜಾಗಿತ್ತು. ಈಗ ಬನ್ನಿ ಮ್ಯಾಟ್ ಹಾಕೋದು ತೋರಿಸ್ತೀನಿ ಬಾ. ಐಸ್ ನೋಡ್ಬೋದು, ಇಷ್ಟೇ ಲಾಕ್ ಸಿಸ್ಟಮ್ಮು. ಹಿಂಗೆ ಲಾಕ್ ಮಾಡಿಬಿಟ್ಟು ಇದು ಫಿಟ್ ಮಾಡೋದು ನೋಡಿ ಕೂರ್ತು. ಮರಕ್ಕಿಂತ ಇದೇ ಬೆಟ್ರು, ಯಾಕಂದರೆ ಮರ ಒಂದು ಮೂರ್ನಾಲ್ಕು ಬ್ಯಾಚಲ್ಲಿ ತಿರ್ಗಾ ಹೋಗ್ಬಿಡುತ್ತೆ. ಇದು ಹಂಗಲ್ಲ, ಹತ್ತು ವರ್ಷ ಕೊನೆ ಪಕ್ಷ ಒಂದು ಐದಾರು ವರ್ಷ ಫಿಕ್ಸು. ಹೇಳ್ತಾ ಇರೋದು ನೀವು ಮಡಿಕೊಂಡಂಗೆಲ್ಲ ಬರುತ್ತೆ. ನೋಡ್ಬೋದು ನೋಡಿ ಹೆಂಗೆ ಬಿಗ್ಗೆ ಕೂರ್ತು, ಒಂಚೂರು ಬೆಂಡಾಗಲ್ಲ. ಗೈಸ್ ನೋಡ್ಬೋದು, ಎಲ್ಲ ಕಟಾಕಾಯ್ತು, ತೋರಿಸ್ತೀನಿ ಬನ್ನಿ. ಒಂದೊಂದು ಮೇಯ್ತಾ ಒಂದೊಂದು ಭಯ ಬಿದ್ದುಬಿಟ್ಟೈತೆ. ಇವತ್ತು ಕಟ್ಟಾಕಿರೋದಲ್ವಾ, ಅವತ್ತಿಂದ ಏನು ಇರಲಿಲ್ವಲ್ಲ, ಬಿಟ್ಬಿಟ್ಟಿದ್ದೋ. ನೋಡ್ಬೋದು ಸ್ವಲ್ಪ ಮರಿ ಸಣ್ಣನೇ, ನೋಡೋಣ ಬನ್ನಿ. ಸಾಕಣ ಇವನೇ ಫಸ್ಟು. ಎರಡು ಭಯ ಬಿದ್ದುಬಿಟ್ಟವು ಫಸ್ಟು. ಬನ್ನಿ ಗೈಸ್, ನೋಡಿದ್ರಲ್ಲ, ಆಮೇಲೆ ಒಂದು ಮೊಟ್ಟೆ ಕೋಳಿ ಕುಂಡಿಸಿದ್ದೀವಿ, ಮರಿ ಮಾಡೋದು ಹೊರ್ತ್ಕೊಂಡಿತ್ತು, ನೋಡ್ಬೋದು. ಎಷ್ಟು ದಿನ ಅಮ್ಮ ಮರಿ ಮಾಡಾಕಿದ್ಕೆ?
ನೆಕ್ಸ್ಟ್ ಭಾನುವಾರ ಮಾಡ್ತದೆ.
ನೆಕ್ಸ್ಟ್ ಭಾನುವಾರ ಅಂತ ಗೈಸ್. ನೆಕ್ಸ್ಟ್ ಭಾನುವಾರ, ಈ ಭಾನುವಾರ ನೆಕ್ಸ್ಟ್ ಭಾನುವಾರನೋ? ಈ ಬರೋ ಭಾನುವಾರ ಇನ್ನೊಂದು ಐತೆ, ಅದು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಇನ್ನು ಮೂರು ದಿವಸ ಐತೆ. ಮೂರು ದಿವಸದಲ್ಲೆಲ್ಲ ಮರಿ ಹಾಕುತ್ತೆ. ಮತ್ತು ನಿಮ್ಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ಈ ಥರ ಮಾಡಿಸಿರೋದು ನೋಡ್ಕೊಬಿಡಿ, ಯಾವ ಥರ ಮಾಡಿಸಿದ್ದೀವಿ ಅಂತ.
ಆ್ಯಂಗಲ್ ಕೊಡ್ಸೆಲ್ಲ ಮಾಡಿಸಿದ್ದೀವಿ. ಕಮೆಂಟ್ ಹಾಕಿ ಇಷ್ಟ ಆಯಿತಾ ಏನು ಎತ್ತ ಅಂತ. ನಮಗೆ ಯಾವ ಥರ ಇಷ್ಟ ಆಯಿತು ನಾವು ಆ ಥರ ಮಾಡಿಸ್ಕೊಂಡಿದ್ದೀವಿ. ಎಷ್ಟು ಕಡಿಮೆ ಖರ್ಚಲ್ಲಿ ಮಾಡಿಸ್ಕೋಬೇಕು ಅಷ್ಟು ಕಡಿಮೆ ಖರ್ಚಲ್ಲಿ ಮಾಡಿಸ್ಕೊಂಡಿದ್ದೀವಿ ಅಂತ ದೊಡ್ಡದಾಗಿ ಇನ್ವೆಸ್ಟು ಮಾಡಿಲ್ಲ. ಮಾಡ್ತೀನಿ ಅದೊಂದು ಲಾಗ, ಎಷ್ಟು ಖರ್ಚಾಯಿತು ಏನಾಯಿತು ಅಂತ, ಕುರಿಗೆ ಎಷ್ಟು ಬೀಳ್ತು ಮತ್ತು ಮ್ಯಾಟಿಂದ ಎಷ್ಟು ಬೀಳ್ತು ಪ್ರತಿಯೊಂದು ಹಾಕ್ತೀನಿ. ಈ ಲಾಗ
ಮರಿಸ್ಕ
ಆಗ ಮಲ್ಲಿಕಾರ್ ಅವರು ಬಂದಿದ್ದಾರೆ.
ಐಸ್ ನೋಡಿ ನಮ್ಮ ಗೆಳೆಯ ಏನೋ ಹೇಳ್ತಾವನೆ. ನಮ್ಮ ಅಣ್ಣ ನೋಡಿ ಇಷ್ಟೊಂದು ಕೆಲಸಗಳೆಲ್ಲ ಮಾಡ್ತಾ ಬಿದ್ದವ್ರೆ.
ಬರತ್ತಂಗೆ ಹೇಳು ನನಗೆ.
ಹಾ ಬರತ್ತಂಗೆ
ಭರತ್
ಲೋ, ಅವೆಲ್ಲ ಹಾಕ್ಬೇಡ, ಎಲ್ಲ ನಮ್ಮವ್ರು ನೋಡ್ಬಿಟ್ಟು ಅದೇನು ಹಂಗೆ ಮಾತಾಡಿಲ್ಲ ಅಂತ.
ಏನಾರು ಹೇಳಿ ನೀನು. ಆ ಆ
ಓಹೋ, ರೈತರು ಕಣಪ್ಪ ನಾವು,
ಏನಂತ ಅನ್ಕೊಬಿಟ್ಟರು?
ಕೆಡಿಲು ನಿಂತ್ಕೋದು.
ಅದೇನ್ ಕ್ಲೀನ ಮಾಡೋಣ ಅವನು ಅಂತಾರೆ.
ಹ್ಮ್
ಅಯ್ಯೇ ಏನೇನು ಏನೇನು ನೀನು ಈ ಹುಡುಗ ಆಗಿ ಹಿಂಗಂತೀಯಪ್ಪ, ಮತ್ ಹುಡುಗಿ ಆಗ್ಬಿಟ್ಟಿದ್ರೆ ರೆಡಿ ಆಗಿ ಬರ್ತೀನಿ ಇರೋನು ಅನ್ನೋದ.
ಕ್ಲೀನ ಮಾಡು, ಹಾಕು. Welcome to Kannada ಮಾಧ್ಯಮ, ನಾವು ನಿಮ್ಮ ಸುಮ ಹಂಗ್ ಮಾಡು,
ಹ್ಮ್
ಓ ಮಾಡ್ತಾರ ಹಂಗೆ, ನಾನೇನು ಹುಡುಗಿನೇ ಏನ
ಹೆಂಗ್ ಮಾಡ ನೋಡು.
ನಿಜ.
ನಮ್ ಬರೋಂಗ್ ಮಾಡ್ತೀವಪ್ಪ
ಹ್ಮ್
ಹಾ, ಹೇಳ್ಕೊಟ್ಟ ನೋಡು ಬೆರ್ಕೆ, ಬೆರ್ಕೆ ಹೇಳ್ಕೊಡ್ತಾನೆ, ಬೆರ್ಕೆ
ಹಿಂಗ್ ತಕ್ಕ ಮಟ್ಟಿಗೆ. ಆ
ಬೆರ್ಕೆ ನೀನು ಬಾ.
ಬೆರ್ಕೆ ನೀನು. ಆ ಹೇಳ್ಕೊಟ್ಟ ನೀನು ಒಯ್ದು ಏನು ಹೇಳ್ತಿರ್ಲಿಲ್ಲ.
ಏನ್ ಹೇಳ್ತಿದ್ದ? ನಾವ್ ನಾವು ಹಳ್ಳಿಕಾರು ಪ್ರತಿಭೆ
ನಾನು ಅಲ್ಲಿ ರೆಕಾರ್ಡ್ ಆಯ್ತಾ ಅದೇ.
ಹಾ
ಹಳ್ಳಿ ಪ್ರತಿಭೆ, ಹಳ್ಳಿ ಯಾವ ಹಳ್ಳಿಕಾರ ಪ್ರತಿಭೆ ನೀವು?
<laughs>
ನಾಟಿ ಹಳ್ಳಿಕಾರ ಹಾಕ್ಲಾ?
ನಾಟಿ ಹಳ್ಳಿಕಾರ ಅಲ್ಲಿ ನಮ್ಮ ನಾಟಿದೆ, ಆದರೆ ಎಲ್ಲ ಮಾಡ ಬಿಳಿ ಆಗಿದೆ ಅಷ್ಟೇ.
ಹ್ಮ್
ಸಿಡ್ಲಲ್ಲಿ ಹೊಡೀತು, ಅದೇ ಕರೆಂಟ್ ಬಂದಿತ್ತು ಅಷ್ಟೇ. ಆದರೆ ಕರೆಂಟ್ ಹೊಂಟೋಯ್ತಲ್ಲ, ಸಿಡ್ಲು ಕರೆಂಟ್ ಎದುರು ಕೊಂಟೋಗದೆ.
ಏ ಹಂಗಂದಿಯಾ?
ಹ್ಞೂ, ನಮ್ಮನೆ ತಾವ ಕರೆಂಟ್ ಹೊಡೆದ್ಬಿಡ್ತು.
ಹಾ ಹೌದೇ.
ಫುಲ್ಲು ಕರೆಂಟ್ ಹೊಡೆದಕ್ಕೆ ಫುಲ್ ಬೆಳಕಾಗೋಯ್ತು ಎಲ್ಲ.
ಹಾ ನಾನ್ ಕಿಟಕಿ ಪಕ್ಕ ಬೇರೆ ನಿಂತಿದ್ದೆ, ಕುರ್ಗಳು ಮೇವಾಗ್ತಿದ್ನೆ.
ಆ ಅಮ್ಮ ಪಕ್ಕದ ಮೇಲೆ ನಿಂತವಳೆ, ಆ ಅಮ್ಮನ್ ಹೊಡೆದ್ಬಿಡುದು.
ಹಾ ಏ ನಾನು ಕಣ್ಣಿಗೆ ಹೊಡ್ದಂಗ ಆಗೋಯ್ತು ಒಂಥರ, ಹೊಡ್ದೆ ಇಟ್ಕೆ ಪಟ್ಟಂತ.
ಏನ್ ಡಮ್ ಅಂದ ಏನ್ ನಾನು ಮಿಷಿನ್ಗೆ ಹುಲ್ ಕೊಡ್ತಾವನಿ, ನಾನು ಹಿಂದಕ್ಕೆ ತಿರ್ಗಿ ನೋಡ್ದೆ ನೋಡ್ದಿಕ್ಕ ಬೆಳಕಾಗೋಯ್ತು. ಹಂಗೆ ಒಂದೇ ಸತಿ ನಾನು ಡಗ್ಗಂದ ಇಟ್ಕಿದ್ದೆ. ಮೋಟ್ರ್ ಬೇರೆ, ನೀ ಕರೆಂಟ್ ಬೇರೆ ಹೊಂಟೋಯ್ತಲ್ಲ, ಇದು ಬೇರೆ ಆಫ್ ಆಗೋಯ್ತು ಮಿಷಿನು.
ಹಾ ಅದಕ್ಕೆ ಇದಕ್ಕೂ ಭಯ ಹತ್ಕೊಂಡ್ಬಿಡ್ತೆ.
ಅಯ್ಯೋ ಅಲ್ಲಪ್ಪ, ನಾನು ಚಕ್ ಅಂತ ಆಫ್ ಮಾಡ್ಬಿಟ್ಟು ವೈರ್ ಕಿತ್ತಾಕ್ಬಿಟ್ಟೆ. ಅಯ್ಯೋ ಅಯ್ಯೋ, ಏನು ಹೊಡೆದು ಇದು, ಒಂದನಿ ಮಳೆ ಬೀಳಲಿಲ್ಲ.
ಒಳ್ಳೆ ನಮ್ಗೆ ಕರೆಂಟ್ ಹೊಡ್ದಂಗ್ ಹೊಡಿತದಲ್ಲ.
ಅಯ್ಯೋ ಅಪ್ಪ, ಯಾರು ಆಟ ಅಟಕ್ ಹಾಕೋ ಸತ್ಯ ಹೋಯ್ತಾರೆ.
ಏನೋ ಇನ್ನೊಂದ್ಸತಿ ಹೇಳು.
ನಾಟಿ ಹಸಿಗೆ ಅದು ಸಿಡ್ಲೊಡಿತಲ್ಲ, ಆ ಸಿಡ್ಲೊಡಿ ಮುನ್ನ ಗೊತ್ತಾಯ್ತದ ಅದಕ್ಕೆ.
ಹಾ ಹಾ ಹೌದೇ
ಅದು ಆ ಕಡೆ ಇದ್ದದ್ದು ಈ ಕಡೆ ಬಂದ್ಬಿಡ್ತು.
ಗೈಸ್ ನೋಡಿ ಗೈಸ್, ಇದು ಪ್ರಾಣಿಗಳಂದ್ರೆ ಇದೆಯೇ ನೋಡಿ. ಆ ಅಲ್ಲಿರೋ ಪ್ರಾಣಿ ಆ ಆ ಕಡೆ ನಿಂತೈತಂತೆ, ಅಂದ್ರೆ ಸೀಟಿನ ಇತ್ತಾಗದಂಗೆ. ಸಿಡ್ಲೋಡಿಕ್ ಮುಂಚೆ ಇತ್ತಾಗದಂಗೆ ಬತ್ತಂತೆ. ನಮಗೂ ಅಷ್ಟು ಬುದ್ಧಿ ಇರಲ್ಲ, ಆ ಥರ ಬಂದು ತಿಳ್ಕೊಂಡಿರ್ತವೆ ಎಲ್ಲ. ಅದಕ್ಕೆ ದೇವ್ರು
ನಾವೆಲ್ಲಿ ಆ ಸಿಡ್ಲು ಹೊಡಿತಾರೆ, ಇಲ್ಲೇ ಅವಮ್ಮ ಇಲ್ಲೇ ನಿಂತವಳೆ, ಅವಮ್ಮ ಅಲ್ಲೇ ನಿಂತವಳೆ.
ಅವಕ್ಕೊಂದು ಮಾತು, ಅದೇ ಅವಕ್ಕೊಂದು ಮಾತು ಒಂದಿಲ್ಲ, ಎಲ್ಲ ತಿಳ್ಕೊಂಡಿರ್ತವೆ ಎಲ್ಲ.
ಎಲ್ಲ ಗೊತ್ತವಕ್ಕೆ ನಮ್ಗೆ ಎಲ್ಲ ಅದೇ, ನಮ್ಗೆ ಏನು ಗೊತ್ತಾಗುವುದಿಲ್ಲ. ಈಗ ಅವಮ್ಮ ಅಲ್ಲದೆ ಸಿಡ್ಲು ಇಲ್ಲೇ ಹೊಡೆದ್ಬಿಟ್ಟದೆ.
ಹ್ಮ್ ಹೌದೇ.
ಈಗ ಅದ್ ನೋಡು, ಅದು ಅಲ್ಲಿ ಅಲ್ಲಿ ಗೊತ್ತಾಯ್ದಕ್ಕೆ ಈ ಕಡೆಗೆ ಬಂದದೆ.
ಹಾ
ಆ ಅಮ್ಮ ಅಲ್ಲಿ ಎದುರು ಹೊಡೆದೇ ಗೊತ್ತಾಗಲಿಲ್ಲ. ಅಮ್ಮನ್ ಹೊಡೆದಿರಂತೂ ಅಲ್ಲೇ
ಪಾಟ್ ಗೈಸ್, ಕೂತಿದ್ದು ಕೂತಿದ್ದು ಬೇಜಾರಾಯ್ತೈತೆ. ಅಮ್ಮ ನೋಡ್ಬೋದು ಪೂಜೆ ಮಾಡ್ತವ್ರೆ ದೇವ್ರಿಗೆ. ಗುರುವಾರ ಗುರುವಾರ ಅಲ್ವಾ ಇವತ್ತು, ಅದಕ್ಕೆ ಪೂಜೆ ಮಾಡ್ತವ್ರೆ. ಮತ್ತು ಇನ್ನೇನು ಹೇಳೋಣ, ಬನ್ನಿ ಹೋಗೋಣ, ಏನಾದ್ರು ತಿನ್ನೋಕೆ ಏನಾದ್ರು ತಗೊಬರೋಣ. ಪೂಜೆ ಮಾಡ್ತವ್ರೆ, ಡಿಸ್ಟರ್ಬ್ ಮಾಡೋದು ಬೇಡ. ಗೈಸ್, ನಿಮ್ಮ ಜೊತೆ ಹೇಳ್ಕೊಳ್ಳೋದು ಇನ್ನೊಂದು ಮರ್ತ್ಕೊಬಿಟ್ಟಿದೆ. ಆರ್ ಎಕ್ಸ್ ಗಾಡಿ ಕೊಟ್ಬಿಟ್ಟೆ, ತುಂಬ ಬೇಜಾರಾಯ್ತೈತೆ. ಏನೋ ಅಂತಾರಲ್ಲ, ಒಂದು ಪಡ್ಕೋಬೇಕು ಅಂದರೆ ಒಂದು ಕಳ್ಕೋಬೇಕು ಅಂತ. ಇದೇ ಜಾಗದಲ್ಲಿ ನಿಂತಿತ್ತು ಗಾಡಿ ಯಾವಾಗಲೂ. ಏನು ಸ್ವಲ್ಪ ಫ್ರೀ ಇರಲಿಲ್ಲ, ಆಮೇಲೆ ಸ್ನಾನನೂ ಮಾಡಿರಲಿಲ್ಲ. ಈಗ ಸ್ನಾನ ಮಾಡ್ಕೊಂಡು ನಮ್ಮ ಪೂಜೆ ಮಾಡ್ತಾವ್ರು ನೋಡಿ, ಎಲ್ಲದಕ್ಕೂ ಕುಂಕುಮ ಇಟ್ಟು ನೋಡ್ಬೋದು. ಒಂದು ಆಯ್ ಮಾಡಮ್ಮ.
ಹಾಯ್, ಎಲ್ಲ ಹೇಗಿದ್ದೀರಾ ಕನ್ನಡ ಜನತೆ? ಚೆನ್ನಾಗಿದ್ದೀರಾ? ಚೆನ್ನಾಗಿರ್ಬೇಕು ಎಲ್ಲ. ನನ್ನ ಮಗನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸರಿ,
ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ
ಅದು ಹೇಳಕ್ಕೆ ಬರಲ್ಲ ಬಿಡಿ ಗೈಸ್. ಮತ್ತೆ ಬನ್ನಿ ಪೂಜೆ ಮಾಡ್ಬಿಟ್ಟು ಹೋಗೋಣ. ಗೈಸ್, ನಾಟಿ ಕೋಳಿ ತೋರಿಸ್ತೀನಿ ಬನ್ನಿ. ಆದರೆ ನಾಟಿ ಕೋಳಿ ಪ್ಯೂರ್ ಅಂತ ಅಲ್ಲ ನಮ್ಮ ಹತ್ರ ಇರೋವು. ವರ್ಷ ಪೂರ್ತಿ ಇಕ್ಕೋ ಮೊಟ್ಟೆಗಳು, ಹ್ಯಾಟೆಗಳೆಲ್ಲ ಐತೆ ನೋಡಿ, ಹ್ಯಾಟೆಗಳೆಲ್ಲ ಅವೆಲ್ಲ ವರ್ಷ ಪೂರ್ತಿ ಇಕ್ಕೋ ಮೊಟ್ಟೆಗಳು, ಪೂರ್ತಿ ಇಕ್ತವೆ. ಸ್ಟಾರ್ಟ್ ಆದ್ಮೇಲೆ ಮುಗೀತು, ಇಕ್ತಾನೆ ಇರ್ತವೆ. ಇವು ಗಿರಿರಾಜ ಹುಂಜಗಳು. ಇವ್ದ್ರಲ್ಲಿ ಯಾವುದೋ ತಳಿ ಹೇಳ್ತಾರೆ, ತಳಿ ಗ್ಯಾಪ್ನ ಇಲ್ಲ. ಅವು ಬೆಂಕಿ ಕೋಳಿ ಅಂತೀವಿ. ಅವು ಟರ್ಕಿ ಕೋಳಿ ಥರ ಕಾಣುತ್ತೆ, ಆದರೆ ಬೆಂಕಿ ಕೋಳಿ ಅವು. ಟರ್ಕಿ ಕೋಳಿ ಅಂದರೆ ದಪ್ಪ ಆಗಲ್ಲ, ಇಷ್ಟೇ ದಪ್ಪ ಇರೋದವು. ಸ್ವಲ್ಪ ಮೊಟ್ಟೆ ಥಿಕ್ನೆಸ್ ಸ್ವಲ್ಪ ಈ ಶುಗರ್ ಇರೋರಿಗೆ ಅಂಥವ್ರಿಗೆಲ್ಲ ಮೊಟ್ಟೆದು ಹೆವಿ ಇದು ಅಂತಂತ ಏನೋ ಅಂತಾರೆ,
ಒಳ್ಳೇದು.
ಪ್ರೋಟೀನು ಅವತ್ರಲ್ಲೆಲ್ಲ ಜಾಸ್ತಿ ಇರ್ತದೆ ಆ ಮೊಟ್ಟೆಲಿ. ಮಾತ್ರ ಹೆವಿ ಈಟು ಆ ಮೊಟ್ಟೆ. ಸ್ವಲ್ಪ ಇಷ್ಟೇ ಅಪ್ಪ ಮೊಟ್ಟೆ ಇಕ್ಕೋದೊಳ್ಳೆ ಗಟ್ಟಿ ಅಂದರೆ ಗಟ್ಟಿಗಿರುತ್ತೆ ಮೊಟ್ಟೆ, ಅಷ್ಟು ಭಾರ ಇರುತ್ತೆ. ನಮ್ಮ ಇದ್ರದ್ದು ಏನಪ್ಪ ನಾಟಿ ಕೋಳಿದು ಬರಲ್ಲ ಅಷ್ಟು ತೂಕ, ಅಷ್ಟು ಗಟ್ಟಿ ತೂಕ ಬರುತ್ತೆ. ಆ ಥರ ಚೆನ್ನಾಗಿರ್ತದೆ ಮೊಟ್ಟೆ. ಇನ್ನೇನು ಹೇಳಬೇಕು, ನಮ್ಮ ಪೂಜೆ ಮಾಡ್ತವ್ರೆ, ಬನ್ನಿ ಪೂಜೆ ಮಾಡ್ಬಿಟ್ಟು ಹೋಗೋಣ. ಏನಕ್ಕಪ್ಪ ಪೂಜೆ ಮಾಡ್ತಾ ಇರೋದು ಅಂದರೆ ಸ್ವಲ್ಪ ದೃಷ್ಟಿ ಗಿಷ್ಟಿ ಎಲ್ಲ ಕಮ್ಮಿ ಆಗಲಿ, ಅವ್ರವ್ರಿಗೆ ಜನದ ಕಣ್ಣಿರ್ತದಲ್ಲ, ಹೇಳ್ಕೊಳಕ್ಕಾಯ್ತದ ಅವೆಲ್ಲನೂ. ಸ್ವಲ್ಪ ಕ ನಿಂಬೆಹಣ್ಣು ಗಿಣ್ಣು ಹೊಡ್ಬಿಟ್ಟು ಹೋಗೋಣ ಅಂತ. ಕೈ ಸೀತು ನೋಡಿ, ಸಂಕ್ರಾಂತಿಲಿ ವೀಡಿಯೋ ಮಾಡಿದ್ನಲ್ಲ ಅದೇ ಇದು.
ಇದು ಗೌರಮ್ಮ.
ಫಲ ಆಗಿರಬೇಕು ಅಂತ ಅನ್ಕೋತೀನಿ. ಕೊಡಿಸಿದೆ, ಒಂದು ತಿಂಗಳು ಮೇಲಾಗೈತೆ. ತಿರ್ಗಾ ವೀಟು ಮತ್ತೆ ಬಂದಿಲ್ಲ, ಚೆಕ್ ಮಾಡಿಸ್ಬೇಕು.
ಅಲ್ಲಿ ಎತ್ತು.
ಗೈಸ್, ಗಂಟೆ ಬಂದವನೆ ನೋಡಿ. ಇರ್ಲಾ ಇರ್ಲಾ ಗೈಸ್, ಗಂಟೆಗೆ ಒಂದು ಹೆಣ್ಣು ಹುಡುಕಿ ದೊಡ್ಡವನಾಗವನೆ.
ಮದುವೆ ಮಾಡುವ ಬೇಗ ಬೇಗ.
ನಮ್ ಸೇಕಿಗೆ ಆಲೆ ಹುಡಿಕೊಂಡವ್ನೆ, ತಲೆ ಕೆಡಿಸ್ಕೊಬೇಡಿ.
ಕೊಡೋದೇನು ಬೇಡ. ಏಯ್ ನಾನು ಬಿಟ್ಟೆ ಗೈಸ್.
ಹುಡಿಕೊಂಡವ್ರೆ ಅಲ್ಲಿ.
ನಾನು ಇದ್ರೆ ಹೇಳಲ್ವಾ ನಿಮ್ಮ ಜೊತೆ ಹುಡುಗಿ ಹುಡುಗಿ ಇದ್ದ ಅವಳೆ ಅಂತ?
ಪೆಟ್ರೋಲ್ ಬಂಕ್ ಗಳಿಯ, ಪೆಟ್ರೋಲ್ ಬಂಕ್ ಗಳಿಯ ಅವನು.
ಗೈಸ್ ಹಂಗೇನಿಲ್ಲ, ನನಗೆ ಯಾರು ಹುಡುಗಿ ಇಲ್ಲ.
ಪೆಟ್ರೋಲ್ ಬಂಕ್ ಗಳಿಯ.
ಆ, ಇವೆಲ್ಲ ಕಟ್ ಮಾಡ್ತೀನಪ್ಪ ನಮ್ಮ ಹತ್ರಲ್ಲಿ.
ಹೋಗ್ ಯಾಕೆ ಕಟ್ ಮಾಡ್ಬಿಡ್ತಿ?
ಲವ್ ಮತ್ತೆ ವಿಡಿಯೋ ಮಾಡ್ಕೋ, ವಾಯ್ಸ್ ಆಮೇಲೆ ಇದ್ ಮಾಡ್ಕೋ.
ಹಾಂ, ಏನೋ ಮಾಡ್ಕವ ಗೈಸ್. ಒಳ್ಳೆ ಒಂದು ಹೆಣ್ಣು ಹುಡುಕಿ ಕೊಡೋದೇನು ಬೇಡ, ಅವರು ನಾವೇ ಕೊಟ್ಟು ಮಾಡ್ಕೋತೀವಲ್ಲ.
ಎಲ್ಲಾರು ಅವ್ರ ಹುಡುಗಿಗ್ ಶೇರ್ ಮಾಡಿ.
ಹುಡುಗಿ ಬೇಡ, ಹುಡುಗಿ ಹುಡುಕಿ ಹುಡುಗಿ ಇಲ್ಲ ಅವ್ನಿಗೆ ಹೆಂಗಿದ್ರು ನೋಡಿ ಇಲ್ಲೇ ಅವನೇ.
ಎಲ್ಲೋ ತೂ ಅದ್ ಯಾಕ?
ಬೆಳಗವನೆ.
ಬೆಳಗವನ್ ಚೆನ್ನಾಗವನೆ, ಬೆಳಗಿನ ಕೆಂಪ್ಕವನೆ, ಫೇಮಸ್ ಅದ್ರಲ್ಲಿ ಅವನೆಲ್ಲ.
ಇವನು ಕರ್ಗವ್ರಿ ಇವನು ಬಾರಿ.
ಸಿಕ್ಸ್ ಪ್ಯಾಕ್ ಎಲ್ಲ ಐತೆ.
ಅಯ್ಯೋ ನೋಡಪ್ಪ, ಈಗ ನ- ನಾನು ನೀನು ಹೇಳೋದು ಬೇಡ, ನೀನು ಹೇಳ್ತ. ನಂಗೆ ನಾನು ಬೆಳಗಿದಾನೋ ಅವ್ನು ಬೆಳಗಿದಾನೋ ಹೇಳಪ್ಪ.
ಹೋಗಲೇ, ಇನ್ನೇನ್ ಬೇರೆ.
ಈಗ ಯಾರು ಬೆಳಗಿದೋ?
ನನ್ ತೋರ್ಸ್ಬೇಡ ಹೋಗಪ್ಪ.
ಆಯ್ತು ಈಗ ಹೇಳು, ನಾನು ಬೆಳಗಿದ್ದಾನೋ ಅವ್ನು ಬೆಳಗಿದ್ದಾನೋ?
ಅವನೇ ಅವನೇ.
ಹಾಂ ನೋಡಪ್ಪ, ಯಾರ ಗೈಸ್ ನೀವೇ ಕಮೆಂಟ್ ಮಾಡಿ, ನಾನು ಬೆಳಗಿದ್ದಾನೋ ಅವ್ನು ಬೆಳಗಿದ್ದಾನೋ ಅಂತ. ಆ, ಮತ್ತೆ ಒಂದು ಹೆಣ್ಣು ಹುಡುಕ್ರಿ, ಒಳ್ಳೆ ಹುಡುಗಿನ.
ಲವ್, ಬ್ಯಾಟ್ರಿ ಡೌನ್ ಆಯ್ತದ ಕಣ ಕೆಪ್ರು. ಬಿಡು, ಪೆಟ್ರೋಲ್ ಹಾಕ್ಸರ್ ತಾನೆ, ಅವ್ರ ತಾನೆ ಹಾಕ್ತಾರೆ.
ಯಾರ್ದು ಗಾಡಿ?
ಬುಡ್ಲಾ, ಅವ್ರ ಯಾರ್ದೋ ಹಾಕ್ಸಿರ್ತಾರಲ್ಲ ಅದೇ.
ಗೈಸ್ ಗೈಸ್ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. Bye bye.
Video.